ಒಮ್ಮೆ ಒಂದು ಕಾಡಿನಲ್ಲಿ ಒಬ್ಬ ಯುವಕ ನಡೆಯುತ್ತಿದ್ದ. ಕಾಡು ಸಂಪೂರ್ಣವಾಗಿ ನಿಶ್ಶಬ್ದವಾಗಿತ್ತು. ಕಿರಿದಾದ ದಾರಿಯಲ್ಲಿ ನಡೆಯುತ್ತಾ ಇದ್ದಾಗ ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ಅವನು ತನ್ನೆಲ್ಲವನ್ನೂ ಕಳೆದುಕೊಂಡಿದ್ದ, ಹಣ, ವಸ್ತುಗಳು, ಹಾಗೆಯೇ ತನ್ನ ನಿರೀಕ್ಷೆಯನ್ನು. ಹೋಗಬೇಕಾದ ದಾರಿ ತಿಳಿಯದೆ, ಜೀವನವೇ ತನ್ನನ್ನು ಒಂಟಿಯಾಗಿಸಿದೆ ಎಂಬ ಭಾವನೆಯೊಂದಿಗೆ ಅವನು ಇನ್ನಷ್ಟು ಒಳಗೆ ಕಾಡಿನತ್ತ ನಡೆದುಹೋಯಿತು. ಅಷ್ಟರಲ್ಲಿ ದೊಡ್ಡ ಆಲದ ಮರದ ಕೆಳಗೆ ಕುಳಿತಿದ್ದ ಒಬ್ಬ ವೃದ್ಧ ಸಂನ್ಯಾಸಿಯನ್ನು ಅವನು ನೋಡಿದ. ಆ ಸಂನ್ಯಾಸಿ ಶಾಂತವಾಗಿ ಒಂದು ಮರದ ತುಂಡನ್ನು ಕೆತ್ತುತ್ತಿದ್ದರು. ಅವರ ಶಾಂತ ಉಪಸ್ಥಿತಿ ಯುವಕನನ್ನು ನಿಲ್ಲಿಸಿತು. ಆ ಸಂನ್ಯಾಸಿಯಲ್ಲಿದ್ದ ಏನೋ ಒಂದು ಸಂಗತಿ ಅವನಿಗೆ ಆಧಾರವಾದಂತೆ ಭಾಸವಾಯಿತು. ಕತ್ತಲೆಯಲ್ಲಿನ ಒಂದು ಸಣ್ಣ ಬೆಳಕಿನಂತೆ. ಸಂನ್ಯಾಸಿ ಮೇಲಕ್ಕೆ ನೋಡಿ ಮೃದುವಾಗಿ ಹೇಳಿದರು, ನೀನು ತುಂಬಾ ಸಂಕಟದಲ್ಲಿರುವಂತೆ ಕಾಣುತ್ತೀಯೇ, ಮಗು. ನಿನ್ನ ಹೃದಯವನ್ನು ಯಾವುದು ಕಾಡುತ್ತಿದೆ? ಯುವಕ ಕುಸಿದುಬಿಟ್ಟ. ಸಂನ್ಯಾಸಿ ಕೇಳಿದರು, ಏನಾಯಿತು? ಯುವಕ ಹೇಳಿದ, ನನ್ನ ಬಳಿ ಇದ್ದ ಎಲ್ಲವೂ ಹೋಗಿದೆ. ಕಳ್ಳರು ಎಲ್ಲವನ್ನೂ ಕದ್ದುಕೊಂಡು ಹೋದರು. ನನ್ನ ಬಳಿ ಹಣವಿಲ್ಲ, ವಸ್ತುಗಳಿಲ್ಲ, ಮನೆಗೆ ಹೋಗುವ ದಾರಿಯೂ ಇಲ್ಲ. ಸಂನ್ಯಾಸಿ ಮೃದುವಾಗಿ ಉತ್ತರಿಸಿದರು, ಚಿಂತಿಸಬೇಡ. ಎಲ್ಲವೂ ಸರಿಯಾಗುತ್ತದೆ. ಇಂದು ತುಂಬಾ ಕೆಟ್ಟದಾಗಿ ಕಾಣಿಸುವುದು ನಾಳೆ ಒಳ್ಳೆಯದಾಗಿ ತಿರುಗಬಹುದು. ಯುವಕ ಕೇಳಿದ, ಇದು ಹೇಗೆ ಒಳ್ಳೆಯದಾಗಬಹುದು? ಇದು ನನ್ನ ಜೀವನದಲ್ಲಿ ಸಂಭವಿಸಿದ ಅತ್ಯಂತ ಕೆಟ್ಟ ಘಟನೆ. ಇದು ಹೇಗೆ ಒಳ್ಳೆಯದಾಗುತ್ತದೆ? ಸಂನ್ಯಾಸಿ ಹೇಳಿದರು, ಮಗನೇ, ಜೀವನವು ನಮ್ಮಿಂದ ಎಲ್ಲವನ್ನೂ ಕಿತ್ತುಕೊಂಡಾಗ, ಅದು ಸಾಮಾನ್ಯವಾಗಿ ಹೊಸದಕ್ಕೆ ನಮ್ಮನ್ನು ಸಿದ್ಧಗೊಳಿಸುತ್ತಿರುತ್ತದೆ. ಈಗ ನಿನಗೆ ಅರ್ಥವಾಗದೇ ಇರಬಹುದು, ಆದರೆ ಈ ನೋವಿಗೂ ಒಂದು ಉದ್ದೇಶವಿದೆ. ನನ್ನ ಜೊತೆ ಕುಳಿತುಕೋ, ನಾನು ನಿನಗೆ ಒಂದು ಕಥೆ ಹೇಳುತ್ತೇನೆ. ಒಮ್ಮೆ ಒಂದು ಸಣ್ಣ ಹಳ್ಳಿಗೆ ಭಯಾನಕ ಪ್ರವಾಹ ಬಂತು. ಅದು ಎಲ್ಲವನ್ನೂ ಕೊಚ್ಚಿಕೊಂಡು ಹೋಯಿತು. ಒಬ್ಬ ಬಡ ರೈತನ ಕುಟುಂಬ ತನ್ನ ಸ್ವಲ್ಪ ಧಾನ್ಯವನ್ನು ಕಳೆದುಕೊಂಡಿತು. ರೈತನ ಮಗ ಶಾಂತವಾಗಿ ಹೇಳಿದ, ಎಲ್ಲವೂ ಸರಿ, ಏನಾದರೂ ಆಗಿದ್ದರೆ ಅದು ಒಳ್ಳೆಯದಕ್ಕೆ. ರೈತ ಕೋಪಗೊಂಡು ಹೇಳಿದರು, ನೀನು ಹೀಗೆ ಹೇಗೆ ಹೇಳುತ್ತೀಯಾ? ಎಲ್ಲವೂ ಹೋಗಿದೆ. ನಮ್ಮ ಬಳಿ ಆಹಾರವೂ ಇಲ್ಲ, ಆಶ್ರಯವೂ ಇಲ್ಲ. ಕೋಪದಲ್ಲಿ ಅವರು ಕೂಗಿದರು, ಹೋಗು. ನನ್ನನ್ನು ಒಬ್ಬನನ್ನೇ ಬಿಡು. ಮಗ ಕಣ್ಣೀರಿನಿಂದ ಅಲ್ಲಿಂದ ಹೊರಟುಹೋದ. ಸಂಜೆ ಹೊತ್ತಿಗೆ ಅವನು ಹಿಂದಿರುಗಲಿಲ್ಲ. ರೈತನಿಗೆ ಅಪರಾಧ ಭಾವನೆ ಕಾಡಿತು. ಅಷ್ಟರಲ್ಲಿ ಒಂದು ರಕ್ಷಣಾ ದೋಣಿ ಬಂದು ಕುಟುಂಬವನ್ನು ಉಳಿಸಿತು. ಒಬ್ಬ ಹಳ್ಳಿಗನು ಹೇಳಿದರು, ನೀನು ನಿನ್ನ ಮಗನನ್ನು ಕಾರಣವಿಲ್ಲದೆ ಬೈದೆಯೇ? ಅವನು ಸರಿ. ನೀನು ಉಳಿಯಲ್ಪಟ್ಟೆ. ಆದರೆ ರೈತ ಹೇಳಿದರು, ಇದರಲ್ಲಿ ಏನು ಒಳ್ಳೆಯದು? ನಮಗೆ ಇನ್ನೂ ಮನೆ ಇಲ್ಲ, ಆಹಾರ ಇಲ್ಲ, ನಾವು ಏನು ಮಾಡಬೇಕು? ಅವನ ಹೆಂಡತಿ ಹೇಳಿದರು, ನಮಗೆ ಹಣ ಇರದೇ ಇರಬಹುದು, ಆದರೆ ನಿರೀಕ್ಷೆಯನ್ನು ಕಳೆದುಕೊಳ್ಳಬೇಡ.
ನಾನು ಹತ್ತಿರದ ಮನೆಗಳಲ್ಲಿ ಕೆಲಸ ಮಾಡುತ್ತೇನೆ. ನಾವು ಬದುಕುತ್ತೇವೆ. ಮುಂದಿನ ದಿನ ರೈತ ಕೆಲಸ ಹುಡುಕಲು ನಗರಕ್ಕೆ ಹೋದ. ಎಲ್ಲೆಡೆ ಪ್ರಯತ್ನಿಸಿದರೂ ಕೆಲಸ ಸಿಗಲಿಲ್ಲ. ಅವನು ತನ್ನ ಕುಟುಂಬದ ಬಗ್ಗೆ ಚಿಂತಿಸಿದ. ಅವರು ಒಂದು ಸಣ್ಣ ಹುಲ್ಲಿನ ಗುಡಿಸಲಲ್ಲಿ ವಾಸಿಸುತ್ತಿದ್ದರು. ಒಂದು ದಿನ, ತನ್ನ ನಾಶವಾದ ಹೊಲಗಳನ್ನು ನೋಡಿ ಅವನು ನಿರಾಶನಾದ. ನನ್ನ ಮಗನು ನನ್ನನ್ನು ಬಿಟ್ಟುಹೋದ ಎಂದು ಅತ್ತುಕೊಂಡ. ನಾನು ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ. ಇದು ಹೇಗೆ ಒಳ್ಳೆಯದಾಗಬಹುದು? ಅವನ ಹೆಂಡತಿ ಸಮಾಧಾನಪಡಿಸಿ ಹೇಳಿದರು, ಚಿಂತಿಸಬೇಡ. ಮತ್ತೆ ಪ್ರಯತ್ನಿಸು. ವಿಷಯಗಳು ಉತ್ತಮವಾಗುತ್ತವೆ. ರೈತ ಮತ್ತೆ ಪ್ರಯತ್ನಿಸಿದ, ಆದರೂ ಕೆಲಸ ಸಿಗಲಿಲ್ಲ. ಹಿಂತಿರುಗುವ ಮಾರ್ಗದಲ್ಲಿ ಅವನು ಒಬ್ಬ ಸಂತನನ್ನು ಭೇಟಿಯಾದ. ಸಂತನು ಅವನ ದುಃಖದ ಕಾರಣ ಕೇಳಿದರು. ರೈತ ಪ್ರವಾಹವು ಎಲ್ಲವನ್ನೂ ಕಿತ್ತುಕೊಂಡ ಕಥೆಯನ್ನು ಹೇಳಿದ. ಸಂತನು ಹೇಳಿದರು, ಅದೇ ಕಾರಣಕ್ಕೆ ನಾನು ಹೇಳುತ್ತೇನೆ, ಏನಾದರೂ ಆಗಿದ್ದರೆ ಅದು ಒಳ್ಳೆಯದಕ್ಕೆ. ರೈತ ಕೋಪಗೊಂಡು ಹೇಳಿದರು, ನಾನು ಏನನ್ನೂ ಹೊಂದಿಲ್ಲ. ನನ್ನ ಮಗನು ನನ್ನನ್ನು ಬಿಟ್ಟಿದ್ದಾನೆ. ಇದು ಹೇಗೆ ಒಳ್ಳೆಯದು? ಸಂತನು ಶಾಂತವಾಗಿ ಹೇಳಿದರು, ಉತ್ತರಗಳು ಸಮಯದೊಂದಿಗೆ ಬರುತ್ತವೆ. ಚಿಂತಿಸಬೇಡ. ಆ ರಾತ್ರಿ ರೈತ ಸಂತನ ಮಾತುಗಳ ಬಗ್ಗೆ ಯೋಚಿಸುತ್ತ ಕುಳಿತಿದ್ದ. ಕೆಲವು ದಿನಗಳ ನಂತರ ಅವನಿಗೆ ಕೊನೆಗೂ ಒಬ್ಬ ಶ್ರೀಮಂತ ವ್ಯಾಪಾರಿಯ ಮನೆಯಲ್ಲಿ ಕೆಲಸ ಸಿಕ್ಕಿತು. ಆ ವ್ಯಾಪಾರಿ ದಯಾಳುವಾಗಿದ್ದನು, ಚೆನ್ನಾಗಿ ಸಂಬಳ ನೀಡಿದನು. ವಾಸಿಸಲು ಒಂದು ಸಣ್ಣ ಮನೆಗೂ ಕೊಟ್ಟನು. ಒಂದು ರಾತ್ರಿ ಬಾಗಿಲು ತಟ್ಟಿದ ಶಬ್ದವಾಯಿತು. ರೈತ ಬಾಗಿಲು ತೆರೆದಾಗ ತನ್ನ ಮಗನನ್ನು ಕಂಡನು. ತಂದೆ, ಎಂದು ಮಗನು ಹೇಳಿದ, ನೀವು ಸ್ಥಳ ಬದಲಿಸಿ ಹೇಳಲಿಲ್ಲ. ನಾನು ಎಲ್ಲೆಡೆ ಹುಡುಕಿ ಕೊನೆಗೂ ನಿಮ್ಮನ್ನು ಕಂಡೆ. ನಾನು ಹೋಗಿದ್ದಾಗ ನಗರಕ್ಕೆ ಹೋದೆ. ಒಂದು ಸಣ್ಣ ಕೆಲಸ ಸಿಕ್ಕಿತು. ಹಣ ಉಳಿಸಿಕೊಂಡೆ. ಚಹಾ ಅಂಗಡಿ ಆರಂಭಿಸಿದೆ. ನಿಧಾನವಾಗಿ ಉತ್ತಮ ಜೀವನ ಕಟ್ಟಿಕೊಂಡೆ. ರೈತ ಸಂತೋಷದಿಂದ ಮಗನನ್ನು ಅಪ್ಪಿಕೊಂಡ. ಜೀವನ ಸಂಪೂರ್ಣವಾಗಿ ಮುರಿದಂತೆ ಕಂಡರೂ, ಅದರ ಹಿಂದೆ ಒಳ್ಳೆಯದೊಂದು ಬರುತ್ತದೆ ಎಂಬುದನ್ನು ಅವನು ಅರ್ಥಮಾಡಿಕೊಂಡ. ಸಂನ್ಯಾಸಿ ಕಥೆಯನ್ನು ಮುಗಿಸಿದ ಮೇಲೆ ಯುವಕ ಕೇಳಿದ, ಆದರೆ ನನ್ನ ವಿಷಯದಲ್ಲಿ ಎಲ್ಲವನ್ನೂ ಕದ್ದುಕೊಂಡು ಹೋದರು. ಅದು ಹೇಗೆ ಒಳ್ಳೆಯದು? ಸಂನ್ಯಾಸಿ ನಗುಮಾಡಿ ಹೇಳಿದರು, ವಾಸ್ತವವಾಗಿ, ನಾನು ಕಾಡಿನಲ್ಲಿ ಒಂದು ವಸ್ತುವನ್ನು ಕಂಡೆ. ಇದನ್ನು ತೆಗೆದುಕೋ. ಅದು ಹೊಳೆಯುವ ಕಲ್ಲಾಗಿತ್ತು. ಅದು ತತ್ವಜ್ಞಾನದ ಕಲ್ಲು, ಫಿಲಾಸಫರ್ಸ್ ಸ್ಟೋನ್ ಎಂದು ಯುವಕ ಅರಿತುಕೊಂಡ, ಕಬ್ಬಿಣವನ್ನು ಬಂಗಾರವಾಗಿಸುವ ಮಾಯಾಕಲ್ಲು. ಯುವಕ ಹೇಳಿದ, ನನ್ನ ವಸ್ತುಗಳು ಕಳ್ಳತನವಾಗಿರಲಿಲ್ಲವಾದರೆ ನಾನು ಈ ಕಾಡಿಗೆ ಬರುತ್ತಿರಲಿಲ್ಲ. ನಿಮ್ಮನ್ನು ಭೇಟಿಯಾಗುತ್ತಿರಲಿಲ್ಲ. ಈ ಅಮೂಲ್ಯ ಖಜಾನೆಯನ್ನು ಕಂಡುಕೊಳ್ಳಲಿಲ್ಲ. ಮಿತ್ರರೇ, ಜೀವನದಲ್ಲಿ ಇಂದು ನಷ್ಟವಾಗಿ ಕಾಣಿಸುವುದು ನಾಳೆ ಆಶೀರ್ವಾದವಾಗಬಹುದು. ಕಷ್ಟದ ಸಮಯಗಳು ನಮಗೆ ಆ ಕ್ಷಣದಲ್ಲಿ ಕಾಣದ ಅವಕಾಶಗಳನ್ನು ಅಡಗಿಸಿಕೊಂಡಿರುತ್ತವೆ. ನಿರೀಕ್ಷೆಯನ್ನು ಕಳೆದುಕೊಳ್ಳುವ ಬದಲು ಪ್ರಕ್ರಿಯೆಯ ಮೇಲೆ ನಂಬಿಕೆ ಇಡಿ. ಪ್ರತಿಯೊಂದು ಸವಾಲು ನಮ್ಮನ್ನು ರೂಪಿಸುತ್ತದೆ, ಬಲಪಡಿಸುತ್ತದೆ ಮತ್ತು ಇನ್ನೊಂದು ಉತ್ತಮ ದಾರಿಗೆ ಕರೆದೊಯ್ಯುತ್ತದೆ. ಕೆಲವೊಮ್ಮೆ ಒಂದು ದಾರಿಯ ಅಂತ್ಯವೇ ಇನ್ನೊಂದು ಸುಂದರ ದಾರಿಯ ಆರಂಭವಾಗಿರುತ್ತದೆ. ಸಹನೆ ಇರಲಿ, ಮುಂದಕ್ಕೆ ನಡೆದು ಹೋಗಿ, ಸಮಯವೇ ಪ್ರತಿಯೊಂದು ಅನುಭವದ ಹಿಂದೆ ಇರುವ ಉದ್ದೇಶವನ್ನು ತೋರಿಸಲಿ.